ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ನಾನು ಈ ಸಂಘ ಸಂಸ್ಥೆಗಳು ಮತ್ತು ಸಹಕಾರಿ ಸಂಘಗಳು ಮತ್ತು ಸೌಹಾರ್ದ ಸಹಕಾರಿಗಳ ಚುನಾವಣೆ ಕುರಿತಾಗಿ ಒಂದಿಷ್ಟು ವಿಷಯಗಳನ್ನು ಹಂಚಿಕೊಳ್ಳಲು ಬಯಸ್ತೇನೆ. ಈಗಾಗಲೇ ಹಲವಾರು ವೀಕ್ಷಕರು ಈ ಕುರಿತಾಗಿ ಪ್ರಶ್ನೆಗಳನ್ನು ಮಾಡಿದ್ದಾರೆ. ಈ ಎಲೆಕ್ಷನ್ಗಳು ಯಾವ ಥರ ಆಗಬೇಕು, ಅವನ್ನ ಆ Election ಆದಾಗೆ ಅವುಗಳ ಕುರಿತಾಗಿ ಪ್ರಶ್ನೆಯನ್ನೇ ಅಂದರೆ ಚಾಲೆಂಜ್ ಮಾಡೋದನ್ನು ಯಾವ ಥರ ಮಾಡಬೇಕು ಅನ್ನೋ ಒಂದು ಹಲವಾರು ಪ್ರಶ್ನೆಯನ್ನು ಮಾಡಿದ್ದಾರೆ. ಸೊ ಆ ಉದ್ದೇಶ ಇಟ್ಕೊಂಡು ಇಲ್ಲಿ ಒಂದು ಸಂಕ್ಷಿಪ್ತ ಪರಿಚಯವನ್ನು ಈ ವಿಡಿಯೋದಲ್ಲಿ ಮಾಡ್ತೀನಿ. ಮತ್ತು ವಿವರವಾಗಿ ಯಾವ ಥರ ಈ ಸಂಘಗಳು ಮತ್ತು ಸಹಕಾರಿ ಸಂಘಗಳು ಮತ್ತು ಸೌಹಾರ್ದ ಸಹಕಾರಿಗಳು ಯಾವ ರೀತಿ ಚುನಾವಣೆಯನ್ನು ಮಾಡಬೇಕು ಮತ್ತು ಆ ಚುನಾವಣೆಯ ಸಂದರ್ಭದಲ್ಲಿ ಅಥವಾ ಚುನಾವಣೆಯ ನಂತರ ಆ ಚುನಾವಣೆಗಳನ್ನು ಪ್ರಶ್ನೆ ಮಾಡಬೇಕಾದ್ರೆ, ಅದರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕಾದ್ರೆ ಯಾವ ರೀತಿ ಮುಂದುವರಿಬೇಕು ಅನ್ನೋದನ್ನು ನಾನು ಪ್ರತ್ಯೇಕವಾಗಿ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ, ಒಂದೊಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಈಗ ಮೊದಲಿಗೆ ನಾವು ತಿಳ್ಕೊಳ್ಬೇಕಂತಂದರೆ, ಈಗಾಗಲೇ ನಾನು ಈ ಮೂರು ವ್ಯವಸ್ಥೆಗಳು ಯಾವ ರೀತಿ ಅವು ಇದ್ದಾವೆ, ಧ್ಯೇಯೋದ್ದೇಶಗಳೇನು, ಯಾಕೆ ಈ ರೀತಿ ಮೂರು ವಿಧದ ಸಂಸ್ಥೆಗಳದಾವೆ ಅನ್ನೋದನ್ನು ನಾನು ಹಿಂದಿನ ಕೆಲವು ವಿಡಿಯೋಗಳಲ್ಲಿ ತಿಳಿಸಿದ್ದೇನೆ. ಆದರೂ ಸಹಿತ ಮತ್ತೊಮ್ಮೆ ಸಂಕ್ಷಿಪ್ತವಾಗಿ ಹೇಳಬೇಕಂತಂದರೆ, ಈ ಸಂಘ ಸಂಸ್ಥೆಗಳಂದರೆ ಕರ್ನಾಟಕ ಸೊಸೈಟೀಸ್ ರಿಜಿಸ್ಟ್ರೇಷನ್ ಆ್ಯಕ್ಟ್ ಕೆಳಗೆ ಆಗ್ತದೆ. ಈ ಕಾಯ್ದೆ ಒಳಗೆ ಈ ಒಂದು ಸಂಘ ಸಂಸ್ಥೆಗಳು ಒಂದು ಸ್ವಾಯತ್ತ ಸಂಸ್ಥೆಗಳಾಗಿ ಉದ್ದೇಶ ಏನಂತಂದರೆ ಸಾಮಾಜಿಕ ಉದ್ದೇಶ ಅಥವಾ ದತ್ತಿ ಉದ್ದೇಶ ಅಥವಾ ಒಂದು ಶಿಕ್ಷಣ ಕೊಡೋದಿರ್ಬೋದು ಅಥವಾ ಯಾವುದೇ ಒಂದು ಜನರಿಗೆ ಒಳಿತಾಗುವಂಥ ಒಂದು ಉದ್ದೇಶ ಇಟ್ಕೊಂಡು ಮಾಡುವಂಥ ಕೆಲಸ ಕಾರ್ಯಗಳನ್ನು ಇಟ್ಕೊಂಡು ಮಾಡೋ ಒಂದು ಹುಟ್ಟಾಕಿದಂಥ ಸಂಸ್ಥೆಗಳೆಂದ್ರೆ ಇರ್ತವೆ, ಅಥವಾ ನಾವು NGO ಅಂತಲೂ ಕರಿಬೋದು. ಈ ಥರ ಸರ್ಕಾರೇತರ ಸಂಸ್ಥೆಗಳು ಅವು ಸ್ವತಂತ್ರವಾಗಿ ತಮ್ಮ ತಾವೇ ಒಂದು ಹಣಕಾಸನ್ನು ವಿನಿಯೋಗ ಮಾಡಿ ತಮ್ಮ ಸದಸ್ಯರಿಗಾಗಿ ಅಲ್ಲಿ ಒಂದು ಲಾಭದ ಉದ್ದೇಶ ಇಲ್ಲ, ಮುಖ್ಯವಾಗಿ ಅದು ಸದಸ್ಯರ ಸಲುವಾಗಿ ಅನ್ನೋಕ್ಕಿಂತ ಸದಸ್ಯರೆಲ್ಲರೂ ಕೂಡ್ಕೊಂಡು ಒಂದು ಸಾಮಾಜಿಕ ಮತ್ತು ಧಾರ್ಮಿಕ ದತ್ತಿ ಮತ್ತು ಸೇವಾ ಮನೋಭಾವದಿಂದ ಕೂಡಿದಂಥ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು ಈ ಸಂಘ ಸಂಸ್ಥೆಗಳು. ಸೊ ಇಲ್ಲಿ ಏನಾಗ್ತದೆ, ಇಲ್ಲಿ ಸರ್ಕಾರದ ಯಾವುದೇ ಒಂದು ಅಲ್ಲಿ ಅನುದಾನ ಇರುವುದಿಲ್ಲ. ಮತ್ತು ಇವು ಸಂಸ್ಥೆಗಳು ಸ್ವತಂತ್ರವಾಗಿ ಸಾಮಾಜಿಕ ಕೆಲಸಗಳನ್ನು ಮಾಡುವ ಉದ್ದೇಶ ಹೊಂದಿರೋದ್ರಿಂದ ಇಲ್ಲಿ ಸರ್ಕಾರದ ಯಾವುದೇ ಹಸ್ತಕ್ಷೇಪನೂ ಇರುವುದಿಲ್ಲ. ಹೀಗಾಗಿ ಇಲ್ಲಿ ಈ ಸಂಘ ಸಂಸ್ಥೆಗಳ ಕುರಿತಾಗಿ ಚುನಾವಣೆ ಕುರಿತಾಗಿ ಇಲ್ಲಿ ವಿವರವಾಗಿ ಏನೂ ಕೊಟ್ಟಿಲ್ಲ ಕಾನೂನಿನೊಳಗೆ. ಹೀಗಾಗಿ ಇಲ್ಲಿ ಏನಾಗ್ತದೆ ಅಂದರೆ, ಈ ಸಂಘ ಸಂಸ್ಥೆಗಳ ಕುರಿತಾಗಿ ಏನಾದರೂ ಸಮಸ್ಯೆ ಆದರೆ ಅಲ್ಲಿ ರಿಜಿಸ್ಟ್ರಾರ್ ಅಂತ ಇರ್ತಾರೆ, ಅವರಿಗೆ ದೂರನ್ನು ಸಲ್ಲಿಸ್ಬೋದು, ಅವರು ಇನ್ಕ್ವೈರಿಯನ್ನು ಮಾಡುವಂಥದ್ದು, ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ನ ಅಪಾಯಿಂಟ್ಮೆಂಟ್ ಮಾಡುವಂಥದ್ದು, ಅದನ್ನು ಸರ್ಕಾರ ನಿರ್ಧಾರ ಮಾಡಬೇಕಾಗ್ತದೆ. ಮತ್ತು ಸ್ಪೆಷಲ್ ಆಫೀಸರನ್ನು ಅಪಾಯಿಂಟ್ಮೆಂಟ್ ಮಾಡುವಂಥದ್ದು, ಈ ರೀತಿ ಕೆಲವೊಂದು ಕೆಲಸ ಕಾರ್ಯಗಳದಾವೆ. ಆದರೆ ಚುನಾವಣೆಯ ಸಂದರ್ಭದಲ್ಲಿ ಚುನಾವಣೆಯನ್ನು ಯಾವ ರೀತಿ ಮಾಡಬೇಕು ಮತ್ತು ಚುನಾವಣೆಯ ನಂತರ ಯಾವ ರೀತಿ ಅದನ್ನು ಪ್ರಶ್ನೆ ಮಾಡಬೇಕು, ಈ ರೀತಿ ಅಂಶಗಳಿಗೆ ಇಲ್ಲಿ ಈ ಕಾಯ್ದೆ ಒಳಗೆ ಏನೂ ವಿವರವಾಗಿ ಕೊಟ್ಟಿಲ್ಲ. ಈ ಕಾಯ್ದೆ ಒಳಗೆ ಏನು ಹೇಳ್ತಾರೆ ಅಂತಂದರೆ, ಏನಾದರೂ ಅಂಥ ಸಮಸ್ಯೆಗಳಿದ್ದರೆ ಚುನಾವಣೆಗೆ ಸಂಬಂಧಿಸಿದಂತೆ ಯಾರಾದರೂ ಸದಸ್ಯರು ಅದನ್ನು ಪ್ರಶ್ನೆ ಮಾಡಬೇಕಿದ್ರೆ ನ್ಯಾಯಾಲಯಕ್ಕೆ ಹೋಗಬೇಕು. ಅಂದರೆ ಸಿವಿಲ್ ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಯನ್ನು ಇಲ್ಲಿ ಹೊರತುಪಡಿಸಿಲ್ಲ. ಅಂದರೆ ಸಿವಿಲ್ ನ್ಯಾಯಾಲಯಕ್ಕೆ ಹೋಗ್ಬೋದು. ಮತ್ತು ಈ ಎಲ್ಲ ಏನು ಈ ರಿಜಿಸ್ಟ್ರಾರ್ ಅಂತ ಏನಿದ್ದಾರೆ ಇವರಿಗೆ ಕೆಲವೊಂದು ನಿರ್ದಿಷ್ಟ ಅಧಿಕಾರಗಳನ್ನು ಕೊಟ್ಟಿದ್ದಾರೆ. ಅಂದರೆ ಅವ್ಯವಹಾರ ಆದರೆ ಅಲ್ಲಿ ಅವರು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲಂದರೆ ಅಥವಾ ಚುನಾವಣೆಯನ್ನು ಕಾಲಕಾಲಕ್ಕೆ ನಡೆಸ್ಲಾ ಇಲ್ಲ ಅಂದರೆ ಈ ರೀತಿ ಕೆಲವೊಂದು ಸಂದರ್ಭದಲ್ಲಿ ದೂರನ್ನು ಸಲ್ಲಿಸಿದಾಗ ವಿಚಾರಣೆ ಮಾಡುವಂಥದ್ದು ಅಥವಾ ಅಡ್ಮಿನಿಸ್ಟ್ರೇಟರ್ ಅಪಾಯಿಂಟ್ಮೆಂಟ್ ಮಾಡುವಂಥದ್ದು ಅಥವಾ ಸ್ಪೆಷಲ್ ಆಫೀಸರನ್ನು ಅಪಾಯಿಂಟ್ಮೆಂಟ್ ಮಾಡುವಂಥದ್ದು, ಈ ಕೆಲವೊಂದು ಕಾರ್ಯಗಳನ್ನು ಮಾಡ್ಬೋದು. ಆದರೆ ಚುನಾವಣೆಯಲ್ಲಿ ನಡೆಯುವಂಥ ಏನು ಅಕ್ರಮಗಳು, ಅವ್ಯವಹಾರಗಳು ಅಥವಾ ಏನಾದರೂ ಆ ಚುನಾವಣೆ ಕುರಿತಾಗಿ ಪ್ರಶ್ನೆ ಮಾಡುವಂಥದ್ದನ್ನು ಈ ರೀತಿ ಅಧಿಕಾರ ಈ ರಿಜಿಸ್ಟ್ರಾರ್ಗಿಲ್ಲ. ಸೊ ಆ ಚುನಾವಣೆ ಕುರಿತಾಗಿ ಏನು ನೊಂದ ವ್ಯಕ್ತಿ ಇರ್ತಾರೆ, ಅವರು ಅಭ್ಯರ್ಥಿ ಇರ್ಬೋದು ಅಥವಾ ಸದಸ್ಯರಿರ್ಬೋದು, ಅವರು ನ್ಯಾಯಾಲಯಕ್ಕೆ ಹೋಗ್ಬೋದು. ಆದರೆ ರಿಜಿಸ್ಟ್ರಾರ್ ಕಡೆ ಈ ಕುರಿತಾಗಿ ಹೋಗಕ್ಕೆ ಬರೋದಿಲ್ಲ. ಭಾಳ ಅಂದರೆ ಅವರು ಅದರ ಕುರಿತಾಗಿ ಒಂದು ವಿಚಾರಣೆ ಮಾಡಿ ರಿಪೋರ್ಟನ್ನು ಸಲ್ಲಿಸುವಂಥದ್ದು, ಅದನ್ನು ಇಟ್ಕೊಂಡು ತಾವು ಬೇಕಾದರೆ ಕೋರ್ಟಿಗೆ ಹೋಗುವಂಥದ್ದು, ಈ ರೀತಿ ಇಲ್ಲಿ ಅದೇ ಹೊರತಾಗಿ ಅಕಸ್ಮಾತ್ ಅದು ಸಂಪೂರ್ಣ ಸಂಘ ಸಂಸ್ಥೆ ಕಾನೂನು ಬಾಹಿರವಾಗಿ ಕೆಲಸ ಮಾಡ್ತಾ ಇದ್ರೆ ಅಥವಾ ಈ ಕಾಯ್ದೆಯ ಉದ್ದೇಶಗಳಿಗೆ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದ್ರೆ ಅಥವಾ ಕಾನೂನು ಪ್ರಕಾರ ನಡ್ಕೊಳ್ತಾ ಇಲ್ಲ ಅಂದರೆ ಅಂಥ ಸಂದರ್ಭದಲ್ಲಿ ಆ ಸಂಘ ಸಂಸ್ಥೆಯನ್ನು ರದ್ದುಗೊಳಿಸುವಂಥದ್ದು, ಅದರ ನೋಂದಾವಣಿಯನ್ನು ರದ್ದುಗೊಳಿಸುವಂಥದ್ದು ಮತ್ತು ಅದರ ವಿರುದ್ಧ ಏನೋ ಕ್ರಮಗಳನ್ನು ಕೈಗೊಳ್ಳುವಂಥದ್ದು ಮಾಡ್ಬೋದು. ಆದರೆ ಇಲ್ಲಿ ಚುನಾವಣೆ ಕುರಿತಾಗಿ ಪ್ರಶ್ನೆ ಮಾಡುವಂಥದ್ದಕ್ಕೆ ಅಲ್ಲಿ ರಿಜಿಸ್ಟ್ರಾರ್ ಕಡೆ ಹೋಗುವಂಥದ್ದು ಇಲ್ಲಿ ಅವಕಾಶ ಇಲ್ಲ ಅನ್ನೋದು ನಾವು ತಿಳ್ಕೊಳ್ಬೇಕು. ಇದು ಮುಖ್ಯವಾಗಿ ಸಂಘ ಸಂಸ್ಥೆಗಳ ಕುರಿತಾಗಿರುವಂಥ ಮುಖ್ಯ ಅಂಶ. ಎರಡನೇದಾಗಿ ಈ ಸಹಕಾರಿ ಸಂಘಗಳ ಕುರಿತಾಗಿ ಇಲ್ಲಿ ಏನಿದೆ, ಬಹಳ ವಿವರಾತ್ಮಕವಾದಂಥ ಒಂದು ನಿಯಮಾವಳಿಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಈ ಚುನಾವಣೆಯನ್ನು ಯಾವ ರೀತಿ ನಡೆಸಬೇಕು, ಅದಕ್ಕೆ ಇರುವಂಥ ಅಧಿಕಾರಿಗಳ್ಯಾರು, ಎಲ್ಲ ಒಂದು ಕರ್ನಾಟಕ Co-operative Society ಆ್ಯಕ್ಟ್ 1959ರಲ್ಲಿ ಮತ್ತು ಅದರ ಜೊತೆಗೆ ಕರ್ನಾಟಕ Co-operative Societies ರೂಲ್ಸ್ ಅಂತೇಳಿ ಬರ್ತವೆ. ಈ ನಿಯಮಾವಳಿಗಳ ಪ್ರಕಾರ ವಿಶೇಷವಾಗಿ ಅಧ್ಯಾಯ 4ರಲ್ಲಿ ಸಮಗ್ರವಾಗಿ ಒಂದು ವಿವರಣೆಯನ್ನು ಕೊಟ್ಟಿದ್ದಾರೆ. ಅದರೊಳಗೆ ಏನು ಹೇಳ್ತಾರೆ ಅಂತಂದರೆ, ಈ ಯಾವ ರೀತಿ ಏನು ವಿಧಾನಸಭೆ ಅಥವಾ ಲೋಕಸಭೆ ಚುನಾವಣೆಗಳು ಯಾವ ರೀತಿ ಆಗ್ತವೆ, ಅದಕ್ಕೆ ರಿಪ್ರೆಸೆಂಟೇಷನ್ ಆಫ್ ಪೀಪಲ್ಸ್ ಆ್ಯಕ್ಟ್ ಅಂತದೆ, ಆ ಒಂದು ಪ್ರಜಾಪ್ರತಿನಿಧಿ ಕಾಯ್ದೆ ಏನಿದೆ ಆ ಕಾಯ್ದೆಯ ಅನುಗುಣವಾಗಿ ಇಲ್ಲೂ ಸಹಿತ ನಿಯಮಾವಳಿಗಳನ್ನು ರೂಪಿಸಿದ್ದಾರೆ. ಸೊ ಈ ಚಾಪ್ಟರ್ 3A ಮತ್ತು ಚಾಪ್ಟರ್ 4ರಲ್ಲಿ ಮ್ಯಾನೇಜ್ಮೆಂಟ್ ಆಫ್ Co-operative Society ಅಂತ ಬರ್ತದೆ. ಈ ಕಾಯ್ದೆ ಏನು ನಿಯಮಾವಳಿಗಳಿದಾವೆ, ರೂಲ್ಸ್ಗಳಿದಾವೆ, ಇವುಗಳಲ್ಲಿ ಸಂಪೂರ್ಣವಾದಂಥ ಒಂದು ಸಮಗ್ರವಾದಂಥ ವಿವರಣೆಯನ್ನು ಕೊಡ್ತಾರೆ. ಯಾವ ರೀತಿ Election ಕಮಿಷನ್ ಅಂತ ಬರ್ತದೆ, ಅದೇ ರೀತಿ ಇಲ್ಲೂ ಸಹಿತ ರೂಲ್ 13B Cooperative Election commission ಅಂತ ಮಾಡಿದ್ದಾರೆ. ಸೊ ಯಾವ ರೀತಿ ಸಾರ್ವತ್ರಿಕ ಚುನಾವಣೆಗಳಿಗೆ Election ಕಮಿಷನ್ ಅಂತದೆ, ಅದೇ ರೀತಿ ಇಲ್ಲಿ Co-operative Election ಕಮಿಷನ್ ಅಂತದೆ, CEC ಅಂತದೆ. ಅದರ ಕೆಳಗೆ Co-operative Election ಅಥಾರಿಟಿ ಅಂತ ಬರ್ತಾರೆ, Co-operative Election ಕಮಿಷನರ್ ಅಂತ ಬರ್ತಾರೆ, ರಿಟರ್ನಿಂಗ್ ಆಫೀಸರ್ ಅಂತೆ, ಮುಂದೆ Election ಆಫೀಸರ್ ಅಂತ ಬರ್ತಾರೆ, ಪೋಲಿಂಗ್ ಆಫೀಸರ್ ಅಂತ ಬರ್ತಾರೆ. ಇವರೆಲ್ಲ ಈ ಒಂದು ಸಹಕಾರಿ ಸಂಘದ ಚುನಾವಣೆಗಳನ್ನು ನಡೆಸುವಲ್ಲಿ, ನಿಭಾಯಿಸುವಲ್ಲಿ, ನಿಯಂತ್ರಣ ಮಾಡುವಲ್ಲಿ ಮತ್ತು ಸೂಪರ್ವೈಸ್ ಮಾಡುವಂಥ ಎಲ್ಲ ಅಧಿಕಾರಗಳನ್ನು ಹೊಂದಿದ್ದಾರೆ. ಸೊ ಇವರು ಆ ಒಂದು ಸಹಕಾರಿ ಸಂಘಗಳ ಚುನಾವಣೆ ಅತ್ಯಂತ ಪಾರದರ್ಶಕವಾಗಿ ಮತ್ತು ಕಾನೂನುಬದ್ಧವಾಗಿ ನಡೆಯುವಂತೆ ನೋಡಿಕೊಳ್ಳುವಂಥ ಅಧಿಕಾರ ಮತ್ತು ಹಕ್ಕು, ಹೊಣೆಗಾರಿಕೆಗಳನ್ನು ಎಲ್ಲ ಕೊಟ್ಟಿದ್ದಾರೆ. ಇದು ಯಾಕೆ ಮಾಡಿದ್ದಾರೆ ಅಂತಂದರೆ, ಈ ಸಹಕಾರಿ ಸಂಘಗಳು ಸರ್ಕಾರದ ಒಂದು ಅನುದಾನದೊಂದಿಗೆ ಅಥವಾ ಸರ್ಕಾರದ ಒಂದು ಮಧ್ಯಸ್ಥಿಕೆ, ಹಸ್ತಕ್ಷೇಪ ಇವೆಲ್ಲ ಇರುವಂಥ ಕಾರಣಕ್ಕಾಗಿ ಇಲ್ಲಿ ಸರ್ಕಾರ ಈ ಒಂದು ಚುನಾವಣೆಯ ಹೊಣೆಗಾರಿಕೆಯನ್ನು ತಾನು ವಹಿಸ್ಕೊಳ್ತದೆ. ಅದಕ್ಕಾಗಿ ಏನು ತನ್ನದೇ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಆ ಅಧಿಕಾರಿಗಳ ಮೂಲಕ ಈ ಸಹಕಾರಿ ಸಂಘಗಳ ಚುನಾವಣೆಯನ್ನು ಮಾಡುವಂಥದ್ದನ್ನು ಈ ಕಾನೂನಿನಲ್ಲಿ ನಾವು ಕಾಣ್ಬೋದು. ಸೊ ಹೀಗಾಗಿ ಇಲ್ಲಿ ಈ ಒಂದು ಕಾನೂನಿನ ನಿಯಮಗಳನ್ನು ನಾವು ಸಮಗ್ರವಾಗಿ ಅಧ್ಯಯನ ಮಾಡಿದರೆ, ಅಭ್ಯಾಸ ಮಾಡಿದರೆ ಯಾವ ರೀತಿ ಪಾರದರ್ಶಕ ಚುನಾವಣೆಯನ್ನು ಮಾಡಬೇಕು ಅನ್ನೋದನ್ನು ಇಲ್ಲಿ ಅತ್ಯಂತ ವಿವರವಾಗಿ ಕೊಟ್ಟಿದ್ದಾರೆ. ಅಧ್ಯಾಯ 3Aದೊಳಗೆ ರೂಲ್ 12A, 12B, 12C ಅಂತ ಬರ್ತದೆ. ಆಮೇಲೆ ಅಧ್ಯಾಯ 4ರಲ್ಲಿ ರೂಲ್ 13, ರೂಲ್ 13A, 13B, 13BB, 13C, 13D, 13E, 13F ಅಂತ ಬರ್ತವೆ. ಮತ್ತು ರೂಲ್ 14 ಮತ್ತು 14Aದಿಂದ 14Zವರೆಗೆ ಮತ್ತು 14AAದಿಂದ 14AI ತನಕ ಈ ರೀತಿ ಏನು ನಿಯಮಗಳನ್ನು ಇಲ್ಲಿ ರೂಪಿಸಿದ್ದಾರೆ. ಈ ಎಲ್ಲ ನಿಯಮಗಳು ಇಲೆಕ್ಷನ್ಗೆ ಸಂಬಂಧಿಸಿದಂತೆ, ಅಂದರೆ ಸಹಕಾರಿ ಸಂಘಗಳ Election ಕುರಿತಾಗಿರುವಂಥ ನಿಯಮಗಳು, ಈ ನಿಯಮಾವಳಿಗಳಂತ ಹೇಳ್ಬೋದು. ಇವನು ಇಲ್ಲಿ ಕಡ್ಡಾಯವಾಗಿ ಅನ್ವಯಿಸ್ತವೆ. ಈ ನಿಯಮಾವಳಿಗಳ ಪ್ರಕಾರ ನಡ್ಕೊಂಡು ಹೋಗ್ಬೇಕಾಗ್ತದೆ. ಅಂದರೆ ಯಾವುದೇ Co-operative Society ತನ್ನ ಒಂದು ಬೈಲಾ ಮಾಡ್ಕೋಬೇಕಾದ್ರೆ ಸಹಿತ ಈ ನಿಯಮಾವಳಿಗಳನ್ನು ಆಧಾರವಾಗಿ ಇಟ್ಕೊಳ್ಬೇಕಾಗ್ತದೆ. ಅದೇ ಸಂಘ ಸಂಸ್ಥೆಗಳಂತ ಹೇಳಿದೆ. ಈ ಸಂಘ ಸಂಸ್ಥೆಗಳ ವಿಷಯದಲ್ಲಿ ಬಂದಾಗ ಅಲ್ಲಿ ಯಾವುದೇ ನಿಯಮಾವಳಿಗಳಿಲ್ಲ. ಆದರೆ ಪ್ರತಿಯೊಂದು ಸಂಘ ಸಂಸ್ಥೆ ಸ್ವತಂತ್ರ ಸಂಸ್ಥೆಯಾಗಿದ್ದು ಅದು ಸರ್ಕಾರದ ಯಾವುದೇ ಒಂದು ಭಾಗ ಇರುವುದಿಲ್ಲ ಅಂದಮೇಲೆ ಅದಕ್ಕೆ ಈ ಸಂಘ ಸಂಸ್ಥೆಗಳೇನದಾವೆ ತಾವು Election ಮಾಡಬೇಕಾದ್ರೆ ಅವರು ತಮ್ಮದೇ ಆದ ಒಂದು ಬೈಲಾವನ್ನು ರೂಪಿಸ್ಕೊಳ್ಬೇಕಾಗ್ತದೆ. ಅಂದರೆ ನೋಂದಾವಣಿ ಟೈಮ್ದಲ್ಲಿ ಯಾವ ಥರ ಅವ್ರ ನಿಯಮಾವಳಿಗಳಿರ್ತವೆ, ಬೈಲಾಜ್ಗಳಿರ್ತವೆ, ಆ ಬೈಲಾ ಪ್ರಕಾರನೇ ಅವರು Election ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಅದು ಈ ಒಂದು ಸಂಘ ಸಂಸ್ಥೆ ಮತ್ತು ಸಹಕಾರಿ ಸಂಘಕ್ಕಿರುವಂಥ ವ್ಯತ್ಯಾಸ. ಸೊ ಇಲ್ಲಿ ಸಂಘ ಸಂಸ್ಥೆಗಳು ಸ್ವತಂತ್ರವಾಗಿ ತಮ್ಮದೇ ಆದ ನಿಯಮಾವಳಿಗಳನ್ನು ರೂಪಿಸಿಕೊಂಡು ಅದೇ ಪ್ರಕಾರ Election ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಅದಕ್ಕೆ ಯಾರ್ದು ಅಭ್ಯಂತರ ಇಲ್ಲ, ಯಾವುದೇ ನಿಯಂತ್ರಣ ಮಾಡೋದಾಗಲಿ ಸರ್ಕಾರದ ಯಾವುದೇ ಒಂದು ಹಸ್ತಕ್ಷೇಪ ಮಾಡೋದಾಗಲಿ ಯಾವುದೂ ಇರೋದಿಲ್ಲ. ಇವು ಸಂಪೂರ್ಣ ಸ್ವತಂತ್ರ ಆಗಿರ್ತವೆ. ಆದರೆ ವಿವಾದ ಬಂದಾಗ, ತಗಾದೆ ಬಂದಾಗ ಈ ಸಿವಿಲ್ ಕೋರ್ಟ್ಗೆ ಹೋಗ್ಬೋದು, ಅಥವಾ ಅಷ್ಟೇ ಅಲ್ಲ ಹೈಕೋರ್ಟಿಗೆ ಸದ್ಯಕ್ಕೆ ಏನು ರಿಟ್ ಮೂಲಕ ಅಲ್ಲಿ ಒಂದು ಚುನಾವಣೆಯನ್ನು ಪ್ರಶ್ನಿಸಿ ನ್ಯಾಯಾಲಯಕ್ಕೆ ಹೋಗುವಂಥದ್ದನ್ನು ಅವಕಾಶ ಇದೆ. ಸೊ ಇದು ಈ Society ಸಂಘ-ಸಂಸ್ಥೆ ಅಂತ ಏನು ಹೇಳ್ತೇವೆ ಇವುಗಳ ವಿಷಯದ ಬಂದಾಗ. ಆದರೆ ಇಲ್ಲಿ ಸಹಕಾರಿ ಸಂಘಗಳನ್ನು ಬಂದಾಗ ಇಲ್ಲಿ ಸಂಪೂರ್ಣವಾಗಿ ಸರ್ಕಾರದ ಒಂದು ಕಾಳಜಿಯನ್ನು ಕಾಣ್ತೀವಿ. ಸರ್ಕಾರದ ಒಂದು ಸುಪರ್ದಿಯಲ್ಲಿ ಈ ಒಂದು ಸಹಕಾರಿ ಸಂಘಗಳು ಚುನಾವಣೆಯನ್ನು ಮಾಡಬೇಕಾಗ್ತದೆ. ಮತ್ತು ಆದಷ್ಟು ಇಲ್ಲಿ ಏನು ಯಾವ ರೀತಿ ಸಾರ್ವತ್ರಿಕ ಚುನಾವಣೆಗಳು ನಡೀತವೆ ಅದೇ ನಿಯಮಗಳು ಹೆಚ್ಚಾಗಿ, ಅಂದರೆ 50-60% ಪ್ರಜಾಪ್ರತಿನಿಧಿ ಕಾಯ್ದೆ ಇದೆ, ಅದೇ ಕಾಯ್ದೆಯ ನಿಯಮಗಳನ್ನು ಇಲ್ಲಿ ಅಳವಡಿಸಿದ್ದಾರೆ ಅಂತ ಕಂಡು ಬರ್ತದೆ. ಇನ್ನು ಈ ಸೌಹಾರ್ದ ಸಹಕಾರಿ ಅಂತ ಬಂದಾಗ ಸೌಹಾರ್ದ ಸಹಕಾರಿಯಲ್ಲಿ ಏನಾದರೂ ಅಲ್ಲಿ ಸಮಸ್ಯೆ ಬಂದರೆ ಅವರ ಒಂದು ಯಾವುದೇ ಆಡಳಿತಕ್ಕೆ ಸಂಬಂಧಿಸಿದಂತೆ ಅಥವಾ ಚುನಾವಣೆಗೆ ಸಂಬಂಧಿಸಿದಂತೆ ಏನೇ ಸಮಸ್ಯೆ ಬಂದರೂ ಅಲ್ಲಿ ರಿಜಿಸ್ಟ್ರಾರ್ಗೆ ದೂರು ಕೊಡುವಂಥದ್ದನ್ನು ಈ ಕಾಯ್ದೆ ಒಳಗೆ ಹೇಳ್ತದೆ. ಅಂದರೆ ಇದರೊಳಗೆ ಏನು ಮಾಡಿಬಿಟ್ಟಾರಂತಂದರೆ ಈಗಾಗಲೇ ಇದು ಸೌಹಾರ್ದ ಸಹಕಾರಿ ಅನ್ನೋದು ಸಹಿತ ಇಲ್ಲಿ ಸರ್ಕಾರದ ಹಸ್ತಕ್ಷೇಪದಿಂದ ಹೊರತಾದ, ಆದರೆ ಇಲ್ಲಿ ಸದಸ್ಯರು ತಮಗೆ ತಾವೇ ಒಂದು ಲಾಭದ ಉದ್ದೇಶ ಇಟ್ಟುಕೊಂಡು ಮಾಡುವಂಥದ್ದನ್ನು ಸೌಹಾರ್ದ ಸಹಕಾರಿ ಅಂತ ಹೇಳ್ತೀವಿ. ಯಾಕಂದರೆ ಇಲ್ಲಿ ನಾನು ಆಗಲೇ ಹೇಳಿದಂತೆ ಸಂಘ ಸಂಸ್ಥೆಗಳೇನಿದಾವೆ ಅಲ್ಲಿ ಸದಸ್ಯರು ಸಾಮಾಜಿಕ ಉದ್ದೇಶ ಇಟ್ಕೊಂಡು ಕೆಲಸ ಮಾಡುವಂಥದ್ದು. ಆದರೆ ಇಲ್ಲಿ ಸೌಹಾರ್ದ ಸಹಕಾರಿಗಳೇನಿದಾವೆ ಸದಸ್ಯರು ತಮ್ಮ ಒಂದು ಲಾಭಕ್ಕಾಗಿ ತಾವು ಕೆಲಸ ಮಾಡೋದು, ಪರಸ್ಪರ ಅನುಕೂಲಕ್ಕಾಗಿ ಪರಸ್ಪರ ಒಂದು ಅಭಿವೃದ್ಧಿಗಾಗಿ ಕೆಲಸ ಮಾಡುವಂಥದ್ದು. ಅಂದರೆ ಸಹಕಾರಿ ಸಂಘಗಳು ಏನಿದಾವೆ ಅದೇ ಒಂದು ಉದ್ದೇಶ ಇಲ್ಲಿದೆ. ಆದರೆ ಇಲ್ಲಿ ಇದಕ್ಕೆ ಮತ್ತು ಸಹಕಾರಿ ಸಂಘಗಳಿಗೇನು ವ್ಯತ್ಯಾಸ ಅಂತಂದರೆ ಈ ಸೌಹಾರ್ದ ಸಹಕಾರಿಗಳು ಸ್ವತಂತ್ರವಾಗಿರ್ತವೆ, ಇಲ್ಲಿ ಸರ್ಕಾರದ ಹಸ್ತಕ್ಷೇಪ ಇರೋದಿಲ್ಲ. ಸರ್ಕಾರದ ಹಸ್ತಕ್ಷೇಪದಿಂದ ಏನು ಸಹಕಾರಿ ತತ್ವ ನಾಶ ಆಗ್ತದೆ, ಸಹಕಾರಿ ಸಂಘಗಳ ಒಂದು ಪೆಟ್ಟು ತಿಂತಾ ಇದ್ದೇವೆ. ಅದಕ್ಕಾಗಿ ಇಲ್ಲಿ ಒಂದು ಸ್ವತಂತ್ರವಾದಂಥ ವ್ಯವಸ್ಥೆ. ಆದರೆ ಇಲ್ಲಿ ಇದು ಸಹಕಾರಿ ಸಂಘಗಳು ಲಾಭದ ಉದ್ದೇಶಕ್ಕಾಗಿ ಮಾಡುವಂಥದ್ದು. ಆದರೆ ಸಂಘ ಸಂಸ್ಥೆಗಳಂತ ಏನು ಹೇಳಿದೆ ಅದು ಸೇವೆಯ ಉದ್ದೇಶ ಇಟ್ಕೊಂಡು ಮಾಡುವಂಥದ್ದು. ಸೊ ಈ ಸಹಕಾರಿ ಸಂಘ ಮತ್ತು ಸಂಘ ಸಂಸ್ಥೆಗಳಿಗಿರುವಂಥ ವ್ಯತ್ಯಾಸ ಅಂತಂದರೆ ಇಲ್ಲಿ ಸಹಕಾರಿ ಸಂಘದೊಳಗೆ ಲಾಭದ ಉದ್ದೇಶ, ಸಂಘ ಸಂಸ್ಥೆಗಳಿಗೆ ಸೇವೆಯ ಉದ್ದೇಶ. ಮತ್ತು ಸಹಕಾರಿ ಸಂಘ ಅಂತ ಏನು ಹೇಳಿದೆ, Co-operative ಅಂತಂತಂದರೆ ಅಲ್ಲಿ ಲಾಭದ ಉದ್ದೇಶ, ಆದರೆ ಸರ್ಕಾರದ ಮಧ್ಯಸ್ಥಿಕೆ, ಹಸ್ತಕ್ಷೇಪ, ನಿಯಂತ್ರಣ ಎಲ್ಲ ಇರ್ತದೆ ಮತ್ತು ಸರ್ಕಾರದ ಅನುದಾನವೂ ಇರ್ತದೆ. ಇಲ್ಲಿ ಈ ಒಂದು ಸೌಹಾರ್ದ ಸಹಕಾರಿಗಳಿಗೆ ಬಂದಾಗ ಇಲ್ಲಿ ಇವರು ತಾವೇ ದುಡ್ಡು ಹಾಕಬೇಕು, ತಾವೇ ಅದನ್ನು ಅಭಿವೃದ್ಧಿ ಮಾಡ್ಕೋಬೇಕು, ತಮ್ಮ ಪರಸ್ಪರ ಏಳಿಗೆಯನ್ನು ತಾವೇ ಮಾಡ್ಕೊಳ್ಳುವಂಥದ್ದು ಇಲ್ಲಿ ಒಂದು ಬಿಸ್ನೆಸ್ ಉದ್ದೇಶ ಇರ್ತದೆ. ಯಾವುದು ಸೌಹಾರ್ದ ಸಹಕಾರಿಗಳೊಳಗೆ. ಈ ರೀತಿ ಇರುವಂಥ ವ್ಯವಸ್ಥೆಯೊಳಗೆ ಇಲ್ಲಿ ಏನು ಹೇಳ್ತಾರೆ ಅಂತಂದರೆ ಏನೇ ಒಂದು ತಗಾದೆ ಬಂದರೂ ಇದನ್ನು 6 ವರ್ಷದೊಳಗೆ ಕೋರ್ಟ್ಗೆ ಹೋಗ್ಬೇಕು. ಆದರೆ Election ಅಂತ ಬಂದಾಗ ಸಹಕಾರಿ ಸಂಘ ಇರಲಿ ಅಥವಾ ಸೌಹಾರ್ದ ಸಹಕಾರಿ ಇರಲಿ, ಇಲ್ಲಿ ಎರಡೂ ಸಂದರ್ಭದಲ್ಲಿ Election ಕುರಿತಾಗಿ ಏನೋ ತಂಟೆ ತಗಾದೆ ಬಂದರೆ ಅದನ್ನು 30 ದಿವಸದೊಳಗೆ ರಿಜಿಸ್ಟ್ರಾರಿಗೆ ಹೋಗ್ಬೇಕಂತ ಹೇಳ್ತೇವೆ. ಆದರೆ ಇಲ್ಲಿ ಸೌಹಾರ್ದ ಸಹಕಾರಿಯಲ್ಲಿ ಏನಾಗ್ತದೆ ಅಂತಂದರೆ ಈ ಸೌಹಾರ್ದ ಸಪ್ರೇಟ್ ಒಂದು ಆರ್ಗನೈಸೇಷನ್ ಆಗಿದ್ದು ಪ್ರತ್ಯೇಕವಾದ ತನ್ನದೇ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದೆ. ಹೀಗಾಗಿ ಇಲ್ಲಿ ಫೆಡರಲ್ ಸೌಹಾರ್ದ ಸಹಕಾರಿ ಅಂತೇಳಿ ಮಾಡಿದ್ದಾರೆ, ಅಪೆಕ್ಸ್ ಸೌಹಾರ್ದ ಸಹಕಾರಿ ಅಂತ ಮಾಡಿದ್ದಾರೆ. ಇವೆಲ್ಲ ವ್ಯವಸ್ಥೆಗಳು ಇಟ್ಟುಕೊಂಡು ಇವರು ರಾಜ್ಯಾದ್ಯಂತ ತಮ್ಮದೇ ಆದ ಒಂದು ನ್ಯಾಯಾಂಗ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಹೀಗಾಗಿ ಇಲ್ಲಿ ಫೆಡರಲ್ ಕೋರ್ಟ್ ಅಂತ ಮಾಡಿದ್ದಾರೆ, ಆರ್ಬಿಟ್ರೇಷನ್ ಕೋರ್ಟ್ ಅಂತ ಮಾಡಿದ್ದಾರೆ. ಆ ನ್ಯಾಯಾಲಯಕ್ಕೆ ಈ ಒಂದು ಕಲಂ 39ರ ಕೆಳಗೆ ದಾವೆಯನ್ನು ಹೂಡುವಂಥದ್ದು ಈಗ ನಾವು ಸೌಹಾರ್ದ ಸಹಕಾರಿಯಲ್ಲಿ ಕಾಣ್ತೀವಿ. ಆದರೆ ಸಹಕಾರಿ ಸಂಘಗಳ ವಿಷಯ ಬಂದಾಗ, ಅಂದರೆ Co-operative Societies ಅಂತ ಬಂದಾಗ ಅಲ್ಲಿ ಸೆಕ್ಷನ್ 70 ಅನ್ವಯ ಆಗ್ತದೆ. ಇಲ್ಲಿ ಸೌಹಾರ್ದ ಸಹಕಾರಿ ಬಂದಾಗ ಸೆಕ್ಷನ್ 39 ಬರ್ತದೆ. ಸೊ ಇವಿಷ್ಟು ಏನು ವ್ಯತ್ಯಾಸ ಕಂಡುಬರ್ತದೆ. ಅಂದರೆ ಏನು, ಇಲ್ಲಿ ಸೌಹಾರ್ದ ಸಹಕಾರಿಯಲ್ಲಿ ಈ ಒಂದು ಸಪ್ರೇಟ್ ಒಂದು ಕೋರ್ಟ್ ಇರೋದ್ರಿಂದ ಇಲ್ಲಿ ಏನೇ ಸಮಸ್ಯೆ ಬಂದರೂ, Election ಸಮಸ್ಯೆ ಬಂದರೂ ಸಹಿತ ಅಲ್ಲಿ ಈ ನ್ಯಾಯಾಲಯಕ್ಕೆ ಹೋಗ್ಬೋದು. ಅಲ್ಲೇ ನ್ಯಾಯಾಲಯದಲ್ಲಿ ಕೊಡುವಂಥ ತೀರ್ಪು ಅವರ ಮೇಲೆ ಬಂಧನಕಾರಿ ಆಗ್ತದೆ. ಅದನ್ನು ಪ್ರಶ್ನೆ ಮಾಡಿ ಹೋಗ್ಬೇಕಂತಂದರೆ ಮತ್ತೆ ಸೆಕ್ರೆಟರಿ ಗೌರ್ಮೆಂಟ್ ಆಫ್ ಕರ್ನಾಟಕ ಅಲ್ಲಿ ಅಪೀಲ್ ಮಾಡ್ಬೋದು, ಮತ್ತು ಹೈಕೋರ್ಟ್ಗೆ ಹೋಗ್ಬೋದು. ಈ ರೀತಿ ಒಂದು ಏನು ಸೌಹಾರ್ದ ಸಹಕಾರಿಯಲ್ಲಿ ಕಾಣಿಸ್ತೀವಿ. ಆದರೆ ಸಹಕಾರಿ ಸಂಘ ಅಂದರೆ Co-operative Society ಅಂತ ಬಂದಾಗ ಅಲ್ಲಿ ಸೆಕ್ಷನ್ 70ರ ಕೆಳಗೆ ರಿಜಿಸ್ಟ್ರಾರ್ ಕಡೆ ಹೋಗುವಂಥದ್ದು, ಮತ್ತು ಆ ರಿಜಿಸ್ಟ್ರಾರ್ ಆದೇಶ ಮಾಡಿದಂಥದನ್ನು ಅವರ ಮೇಲಿನ ಅಧಿಕಾರಿಗಳಿಗೆ ಅಪೀಲ್ ಮಾಡುವಂಥದ್ದು, ಅಥವಾ ಮುಂದೆ ಕರ್ನಾಟಕ ಅಪೆಲೇಟ್ ಟ್ರಿಬ್ಯುನಲ್ ಅಂತ ಅಪೀಲು ಪ್ರಾಧಿಕಾರ ಅಂತ ಬರ್ತದೆ, ಅಲ್ಲಿ ಅಪೀಲ್ ಮಾಡುವಂಥದ್ದು, ಮತ್ತು ಹೈಕೋರ್ಟ್ಗೆ ಹೋಗುವಂಥದ್ದು. ಈ ರೀತಿ ಎಲ್ಲ ವ್ಯವಸ್ಥೆಗಳನ್ನು ನೀವು ಸಹಕಾರಿ ಸಂಘದ ವ್ಯವಸ್ಥೆಯೊಳಗೆ ಕಾಣ್ತೀವಿ. ಸೊ ಈ ರೀತಿ ಇಲ್ಲಿ Election ಅಂತ ಬಂದಾಗ ಈ ಒಂದು ಸಹಕಾರಿ ಸಂಘಗಳ ಒಂದು ವಿಧಾನ ಬೇರೆ, ಸೌಹಾರ್ದ ಸಹಕಾರಿ ವಿಧಾನ ಬೇರೆ, ಮತ್ತು ಮೊದಲಿಗೆ ಹೇಳಿದಂಥ ಸಂಘ ಸಂಸ್ಥೆಗಳು ವಿಧಾನಗಳು ಬೇರೆ. ಸಂಘ ಸಂಸ್ಥೆಗಳು ಸಂಪೂರ್ಣ ಸ್ವತಂತ್ರವಾಗಿದ್ದು ಅವು ಸಾಮಾಜಿಕ ಸೇವೆ ಉದ್ದೇಶ ಅಂದ್ಕೊಂಡು NGO ಕೆಲಸ ಮಾಡೋದ್ರಿಂದ ಅಲ್ಲಿ ಸರ್ಕಾರದ ಅಥವಾ ರಿಜಿಸ್ಟ್ರಾರ್ ಯಾರದೇ ಏನು ಅಲ್ಲಿ ಮಧ್ಯಸ್ಥಿಕೆ ಬರೋದಿಲ್ಲ. ಏನೇ ತಂಟೆ Election ಕುರಿತಾಗಿ ತಂಟೆ ತೆಗೆದಕ್ಕಂದರೆ ಸಿವಿಲ್ ಕೋರ್ಟ್ಗೆ ಹೋಗ್ಬೇಕು. ಮತ್ತು ಅವರು ನಿಯಮಾವಳಿಗಳನ್ನ ಯಾವ ಥರ ಇರಬೇಕಂದ್ರೆ ಅವರ ಏನು ನಿಯಮಾವಳಿಗಳನ್ನು ರೂಪಿಸ್ಕೊಂಡಿರ್ತಾರೆ ಆ ನಿಯಮಾವಳಿ ಪ್ರಕಾರ ಅವ್ರು ಚುನಾವಣೆ ಮಾಡಬೇಕಾಗ್ತದೆ. ಆದರೆ Co-operative Society ಬಂದಾಗ ಅವರು ಏನದೇ ಈ ಒಂದು ಈಗಾಗಲೇ ಈ ಕಾನೂನಿನೊಳಗೆ ನಿಯಮಾವಳಿಗಳನ್ನು ರೂಪಿಸಿದ್ದಾರೆ, ಸಮಗ್ರವಾದಂಥ ವಿವರದೆ, ಆ ವಿವರಣೆ ಪ್ರಕಾರ ಅವರು ನಿಯಮಾವಳಿಗಳನ್ನು ರೂಪಿಸಿಕೊಳ್ಬೇಕು ಮತ್ತು ಅದೇ ಪ್ರಕಾರ ಅವರು ಚುನಾವಣೆಯನ್ನು ನಡೆಸಬೇಕಾಗ್ತದೆ. ಆದರೆ ಸೌಹಾರ್ದ ಸಹಕಾರಿ ಅಂತ ಬಂದಾಗ ಅಲ್ಲಿಯೂ ಸಹಿತ ಅವ್ರದ್ದೇ ಆದ ನಿಯಮಾವಳಿಗಳನ್ನು ಅವರು ರೂಪಿಸಿಕೊಳ್ಬೋದು. ಅವರು ಆ ನಿಯಮಾವಳಿಗಳ ಪ್ರಕಾರ ಅವರು ನಡ್ಕೊಂಡು ಹೋಗಬೇಕಾಗ್ತದೆ. ಅಕಸ್ಮಾತ್ ತಂಟೆ ತಗಾದೆ ಬಂದರೆ ಅವರು ಅಲ್ಲಿ ಏನು ಫೆಡರಲ್ ಕೋರ್ಟ್ ಅಂತ ಇದೆ, ಆರ್ಬಿಟ್ರೇಷನ್ ಕೋರ್ಟ್ ಅಂತಿದೆ, ಆ ನ್ಯಾಯಾಲಯಕ್ಕೆ ಹೋಗಬೇಕಾಗ್ತದೆ. ಹೀಗಾಗಿ ಅಲ್ಲಿ ಒಂದು ವ್ಯವಸ್ಥೆ ಬೇರೆ ಇದೆ. ಆದರೆ Co-operative Society ಬಂದಾಗ ಅಲ್ಲಿ ರಿಜಿಸ್ಟ್ರಾರ್ ಕಡೆ ಹೋಗುವಂಥದ್ದು, ಮತ್ತು ಅವರ ಮೇಲಿನ ಅಧಿಕಾರಿಗಳ ಕಡೆ ಹೋಗುವಂಥದ್ದು, ಮತ್ತು ಕರ್ನಾಟಕ ಅಪೆಲೇಟ್ ಟ್ರಿಬ್ಯುನಲ್ಗೆ ಹೋಗುವಂಥದ್ದು, ಮತ್ತು ಹೈಕೋರ್ಟ್ಗೆ ಹೋಗುವಂಥದ್ದು. ಸೊ ಈ ರೀತಿ ವ್ಯವಸ್ಥೆಗಳನ್ನು ನಾವು ಕಾಣ್ತೀವಿ. ಸೊ ಇದಿಷ್ಟು ಒಂದು ಸಂಕ್ಷಿಪ್ತವಾದಂಥ ಏನು ಪರಿಚಯ. ಆದರೆ ಇನ್ನು ಮುಂದೆ ನಾನು ಪ್ರತಿಯೊಂದು ಸಂಘ ಸಂಸ್ಥೆ ಮತ್ತು ಸಹಕಾರಿ ಸಂಘ ಮತ್ತು ಸೌಹಾರ್ದ ಸಹಕಾರಿ ಇವು ಮೂರುಗಳ ವ್ಯವಸ್ಥೆಗಳಲ್ಲಿ ಯಾವ ರೀತಿ ಚುನಾವಣೆ ಆಗಬೇಕು ಮತ್ತು ಯಾವ ಥರ ಪ್ರಶ್ನೆ ಅವನ್ನ ಚುನಾವಣೆ ಕುರಿತಾಗಿ ತಂಟೆ ತಗಾದೆ ಬಂದರೆ ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಮತ್ತೊಮ್ಮೆ ವಿವರವಾದಂಥ ವಿಡಿಯೋ ಮಾಡಿ ತಿಳಿಸ್ತೀನಿ. ಧನ್ಯವಾದಗಳು.